ಲಗ್ನ ಆಗಿ ಗಂಡನ ಮನೆಗೆ ಬಂದಳಂದ್ರ 2-3 ಮಕ್ಕಳಾಗತ್ತನ ಪಾಪ ಗಂಡನ ಮಾರಿ ನೋಡ್ಲಿಲ್ರಿ ಹೆಣ್ಮಗಳು.
ಹೌದಾ?
ಗಂಡನ ಜೋಡಿ ಮಾತಾಡ್ಬೇಕಾದ್ರ ಮರ್ಯಾದೆ ಎಂತದಿತ್ರಿ?
ಹಾ ಹಾ.
ಶರಗ್ ಮರಿ ಮಾಡಿ ಗಂಡನ ಜೊತೆ ನಮ್ಮ ಹೆಂಡ್ರು ಬೇಕಾದಂಗ ಗುಮ್ಲಗತ್ತಾವ.
ಬೆಲ್ಲುಣಿಗೆ ತಂದು.
ರಾಮನ ಕಾಲಕ್ಕ ರಾಮಗ ಸೀತಾ ಏನಂತಿದಳು? ಸ್ವಾಮಿ ಅಂತಿದಳು.
ಹೌದಾ?
ನಿನಗ ಸದ್ಗತಿ
ಹೇಗೆ ಬಾಳವ ಗರತಿ
ನಿಂದು ಬೆಳೆಯ.
ನಮಗ ಟೇಬಲ್ ಗಿಬಲ್ ರಾಟಿ ಇಲ್ರಿ. ಪ್ರೀತಿಲೆ ಮಾಡು ಪತಿ ಭಕ್ತಿ, ಅವನಿಂದ ನಿನಗ ಸದ್ಗತಿ. ಪ್ರೀತಿಲೆ ಮಾಡು ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿನ ಮಾಡು ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿನ ಮಾಡು ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಲೆ ಮಾಡು ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಲೆ ಮಾಡು ಪತಿ ಭಕ್ತಿ,
ಅದರಿಂದ ನಿನಗ ಸದ್ಗತಿ.
ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ
ಭವದೊಳು ಕೀರ್ತಿ.
ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿನ ಮಾಡು ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಲ ಮಾಡ ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗರುತಿ, ನಿಂದು ಬೆಳೆಯಲಿ ಭವದಳು ಕೀರ್ತಿ. ನೀಯಾಗಿ ಬಾಳವ ಗರುತಿ, ನಿಂದು ಬೆಳೆಯಲಿ ಭವದಳು ಕೀರ್ತಿ.
ಪ್ರಾಯದೋಳು ಮನ ಇದ್ದಂಗ ಕೋತಿ, ಕಂಡಂಗ ಹಾರ್ಯಾಡ್ತದ ಹಾಕದ ಕಲತ್ತಿ. ಕಾಮುಕ ಜನರು ಬಂದರ ಒತ್ತಿ, ನೋಡ್ಬ್ಯಾಡ ಅವರಿಗೆ ನೀನೆದರತ್ತಿ. ಶರಗ್ ಹೊತ್ತು ಕೆಳಗ ಮಾಡು ಮಾತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಚರ್ಗ ಹೊತ್ತ ಕೆಳಗ ಮಾಡ ಮಾತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರಗ್ ಹೊತ್ತು ಕೆಳಗ ಮಾಡು ಮಾತಿ, ಜನ ಮೆಚ್ಚಬೇಕ ನೋಡಿ ನಡತಿ. ನೀ ಆಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀ ಆಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಮನದಾಗ ಮನೆ ಮಾಡಿ ಕುಂತಿ, ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಕುಂತಿ, ಮರಿಲಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ಪಾತರಗಿತ್ತಿ, ನಿನಗ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ, ನಿನ್ನ ಹ್ಯಾಂಗ ನೆನಪರಲಿ.
ಪ್ರಾಯದೋಳು ಮನ ಇದ್ದಂಗ ಕೋತಿ, ಕಂಡಂಗ ಹಾರ್ಯಾಡ್ತದ ಹಾಕದ ಕಲತ್ತಿ. ಕಾಮುಕ ಜನರು ಬಂದರ ಒತ್ತಿ, ನೋಡಬ್ಯಾಡ ಅವರಿಗೆ ನೀನೆದರತ್ತಿ. ಶರಗ್ ಹೊತ್ತು ಕೆಳಗ ಮಾಡು ಮಾತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಚರ್ಗ ಹೊತ್ತ ಕೆಳಗ ಮಾಡ ಮಾತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಕವಿಗಳು ಇಲ್ಲೊಂದು ಶಬ್ದ ಬಳಕೆ ಮಾಡ್ಯಾರ.
ಏನ್ ಮಾಡ್ಯಾನ್ರಿಪ್ಪ ಬಳಕಿ ಕವಿಗಾರ?
ಶರಗ್ ಹೊತ್ತು ಕೆಳಗ ಮಾಡು ಮೋತಿ ಜನ ಮೆಚ್ಚಬೇಕ ನೋಡಿ
ನಡತಿ.
ಅಲ್ಲಿ ನಮ್ಮ ಮೌಗಳು ಇಬ್ಬರು ಮಂದಿ ಕೂತಾರ, ಆಯಿ ಒಬ್ಬಾಕಿ ಕಡೆ ಇದ್ರಿಗೆ ಅವು ಒಬ್ಬಾಕಿ.
ಹೌದು.
ನಿಮಗಿಬ್ಬರಿಗೆ ಬಿಟ್ರೆ ಯಾರಿಗೆ ಶರಗಿರ್ಲಿ ಅವ ತಲೆ ಮ್ಯಾಗ ಈಗ.
ಹೌದು ಹೌದಿಪ್ಪ.
ಯಾಕಂದ್ರೆ ಶರಗಕ್ಕೆ ಇಷ್ಟು ಕಿಮ್ಮತ್ತದ.
ಹೌದೌದು.
ನಾವು ಬರೀ ಹೆಣ್ಮಕ್ಳಿಗೆ ಹೇಳ್ತಾನಂತ ಹಿಂಗೆ ತಿಳ್ಕೊಬೇಡ್ರಿ.
ಹೌದು.
ನಿಮ್ಮ ಮನ್ಯಾಗ ನೀವು ಹೋಗಿ ಅವ್ವಗಳಿಗೆ ಹಿಡಿತಿಟ್ಕೋರಿ.
ಹೌದಾ?
ಕಾಲ್ ಕೆಟ್ಟು ಹೋಗ್ಯದ ಈಗ.
ಹಾ.
ಯಾಕಂತ ಕೇಳಿದ್ರ ನಮ್ಮ ಮನಿ ನಾವೇ ನೋಡ್ಕೋಬೇಕು, ಇನ್ನೊಬ್ರು ಯಾರು ನೋಡ್ಕೋತಾರ್ರಿ?
ಹೌದೌದು.
ಯಾಕಂದ್ರ ನಿಮ್ಮ ಕಡೆ ಹೆಂಗದೋ ಗೊತ್ತಿಲ್ಲ ಪಾಪ, ನಮ್ಮ ಕಡೆ ಎಲ್ಲ ಹೆಣ್ಮಕ್ಳು ಕೈ ಬಿಟ್ಟ ನಿಮ್ಮ ಕಡೆ ಎಲ್ಲ ಚಲೋ ಹರ್.
ಹೌದೌದು.
ಈ ಶರಗ್ ಅಂದ ಕೂಡಲೇ ನನಗೊಂದು ಮಾತು ನೆನಪಿಗೆ ಬತ್ತು.
ಹ್ಯಾಂಗ್ರಿಪ್ಪ ಒಂದು ಮಾತ?
ಹಿಂದಿನ ಪದ್ಧತಿ ಹೆಂಗಿತ್ತು ಅಂದ್ರ,
ಹ್ಯಾಂಗಿತ್ರಿಪ್ಪ ಹಿಂದಕಿನ ಪದ್ಧತಿ?
ಮೊದಲ ಮುತ್ಯಾಗಳು ಕನ್ಯಾ ನೋಡ್ತಿದ್ದರ್ರಿ.
ಏನು ಮೊದಲ ಮುತ್ತೆವು?
ಆಯಿ ಮುತ್ಯ ಕನ್ಯಾ ನೋಡ್ತಿದ್ರು, ಮೊಮ್ಮಗ ಮಾಡ್ಕೋತಿದ್ದ.
ಹಾ.
ಅದು ಪದ್ಧತಿ ಹೋಯ್ತ್ರಿ.
ಹೌದು.
ಇನ್ನು ಮುಂದೆ ಬಂದು ತಾಯಿ ತಂದೆ ಕನ್ಯಾ ನೋಡ್ಲಕತ್ತರ್ರಿ.
ಹಾ.
ಮಗನೇ, ನಾವು ಇಂಥದೊಂದು ಊರಾಗ ಬಾಳಿಗೇರ್ಯಾಗ ಒಂದು ಹೆಣ್ಣು ನೋಡಿ ಬಂದೇವಿ ಮಾಡ್ಕೋತೇವೆ. ಏ ಯವ್ವ ನೀ ಯಪ್ಪ ನಿಮ್ಗೆ ಏನು ಫಾಶ್ ಇದ್ರ ನಾ ಮಾಡ್ಕೋತೀನಿ ಅಂತಿದ್ದ.
ಹೌದು ಹೌದು. ಹಿಂದಕ್ಕ ಹಾ ಹಾ.
ಒಪ್ಕೊಂಡು ಮಾಡ್ಕೊಂಡ್ರು ನಮ್ಮ ಕಾಕಾಗಳು. ಆದ್ರ ನಾವು ಬಂದೇವು ನೋಡ್ರಿ.
ನಾವು ಮೊದಲು ತಾಯಿ ತಂದಿಕ್ಕಿನ ಮೊದಲು ನಾವೇ ನೋಡುದು.
ಆದ್ರ ಇಲ್ಲಿ ಏನು ಹೇಳ್ಬೇಕಾಗ್ಯದಂದ್ರ, ಮುತ್ಯ ನೋಡಿ ಬಂದಿರುವಂತ ಆಯಿ, ಆಯಿ ಮುತ್ಯ ಮಾಡಿರುವಂತ ಹೆಣ್ಮಗಳು ಹೆಂಗಿದ್ದಳು ಗೊತ್ತೇನ್ರಿ?
ಏನ್ರಿಪ್ಪ? ಹೌದು. ಹ್ಯಾಂಗ್ರಿ?
ತಲೆ ತುಂಬ ಶೆರಗು ಹಚ್ಕೋತಿದ್ಳು, ಹಣಿ ತುಂಬ ಕುಕಮ್ ಹಚ್ಕೋತಿದ್ಳು.
ಹೌದೌದು. ಹಾ ಹಾ.
ಲಗ್ನ ಆಗಿ ಗಂಡನ ಮನೆಗೆ ಬಂದಳಂದ್ರ 2-3 ಮಕ್ಕಳಾಗತ್ತನ ಪಾಪ ಗಂಡನ ಮಾರಿ ನೋಡ್ಲಿಲ್ರಿ ಹೆಣ್ಮಗಳು.
ಹೌದಾ?
ಗಂಡನ ಜೋಡಿ ಮಾತಾಡ್ಬೇಕಾದ್ರ ಮರ್ಯಾದೆ ಎಂತದಿತ್ರಿ?
ಹಾ ಹಾ.
ಶೆರಗ್ ಮರಿ ಮಾಡಿ ಗಂಡನ ಜೊತೆ ಮಾತಾಡ್ತಿದ್ಳು. ಅಷ್ಟು ಮರ್ಯಾದೆ, ಅಷ್ಟು ರುಚಿ ಇತ್ರಿ ಅದು.
ಹಾ, ಹಿಂದಕ್ಕ
ಅತ್ತಿ ಈ ಹಾದಿ ಹಿಡಿದು ಹೊಂಟಾಳ ಅಂದ್ರ ಸೊಸಿ ಈ ಹಾದಿ ಹಿಡಿದು ಬರ್ತಿದ್ಳು.
ಈ ಹಾದಿ ಹಿಡಿದು ಹೋಗ್ತಿದ್ರು. ಈಗ್ರಿ
ನಮ್ಮ ಹೆಂಡ್ರ ಏನಿಲ್ಲವ ನಮಗ್ ಬೇಕಾದಂಗೆ ಗುಮ್ಮಲಗತ್ತಾವ ಹಾಕಿ.
ಹೌದಾ?
ಮಂದಿದ ಏನ್ ಹೇಳ್ತೀರಿ?
ಹಾ.
ನಮ್ಮ ಹೆಂಡ್ರ ಬೇಕಾದಂಗೆ ಗುಮ್ಮಲಗತ್ತಾವ.
ಬೆಲ್ಲುಣಿಗೆ ತಂದು.
ರಾಮನ ಕಾಲಕ್ಕ ರಾಮಗ ಸೀತಾ ಏನಂತಿದ್ಳು? ಸ್ವಾಮಿ ಅಂತಿದ್ಳು.
ಹೌದಾ?
ನಮ್ಮ ಮುತ್ಯಾಗಳ ಕಾಲಕ್ಕ ದೇವರ ಅಂತ ಕರಿತಿದ್ರು, ಗಂಡಗ ಸ್ವಾಮಿ ಅಂತ ಕರಿತಿದ್ರು.
ಹಾ. ಹೌದು.
ಈಗ ಸ್ವಾಮಿ ಅತ್ತಾರ್ರಿ, ದೇವ್ರ ಅತ್ತಾರ್ರಿ.
ಈಗ್ರಿ ಹೌದಾ? ಹಾ ಹಾ.
ಮುತ್ಯ ನಿಮಗ ಅಂದ್ರ ಅನ್ಬೋದು ಆಯಿಗಳು, ಆದ್ರ ನಮಗ ಅನ್ನಂಗಿಲ್ಲ.
ಹೌದಾ? ಹೌದಾ?
ನನ್ನ ಹೆಸರು ಏನದ್ರಿ?
ಏನ್ರಿಪ್ಪ?
ಏನದ್ರಿ?
ಹಾ, ಪ್ರಕಾಶ್ ಮಾಸ್ತರ್ ಅಂತ ನಾವು ಕರಿತೇವೆ.
ಪ್ರಕಾಶ್ ಮಾಸ್ತರ್ ಅಂತ ನೀವು ಕರಿತೀರಿ.
ಹೌದೌದು.
ಬ್ಯಾಡ, ಅದು ಮಾಸ್ತರ್ ತೆಗೀರಿ, ಬರೇ ಪ್ರಕಾಶ್ ಎತ್ತಿರಿಲ್ಲ.
ಹಾ. ಹಾ ಹಾ.
ಏಸ್ ಜಿಲ್ಲಾದಾಗ್ರಿ? ನಾ ಕಲಬುರಗಿ ಅವ, ಬಿಜಾಪುರ ದಾಟ್ದೇವಿ, ಬೆಳಗಾವ್ಗೆ ಬಂದಿದ್ದೆವು.
ಹೌದು.
ನೀವು ಪ್ರೀತಿದಿಂದ ಪ್ರಕಾಶ್ ಅಂತ ಕರಿತೀರಿ.
ಹೌದು.
ಎಲ್ಲ ನೋಡ್ರಿ, ಬಾಳಿಗೇರಿಯವ್ರು ನಮಗೆ ಪ್ರಕಾಶ್ ಬಂದಿದ್ರಿ ಅಂತ ಪ್ರಕಾಶ್ ಅಂತ ಪ್ರೀತಿದಿಂದ ಕರಿತೀರಿ.
ಕರಿತೀರಿ.
ಆದ್ರ ನಮ್ಮ ಮನ್ಯಾಗ ನನ್ನ ಹೆಂಡತಿ ಸ್ವಾಮಿ ಅತ್ತಳತ್ತೀರಿ, ಬ್ಯಾಡ ದೇವ್ರ ತಳತ್ತೀರಿ, ಹೋಲಿ ಬಿಡ್ರಿ ಮಾಸ್ತರ್ ತಳತ್ತೀರಿ, ಬ್ಯಾಡ ನಿಮ್ಮ ಕಾಳಜಿದಿಂದ ಪ್ರಕಾಶರೇ ಅತ್ತಾಳತ್ತೀರಿ.
ಹೇ ಹೇ. ಏನಿಲ್ರಿ. ಹಾ, ಅತ್ತಾರ್ರಿ. ಹೌದು.
ಇಲ್ಲ.
ಹೌದು.
ಏನತ್ತಾಳ ನನ್ನ ಹೆಂಡತಿ?
ಏನ್ರಿ?
ನಮ್ಮಪ್ಪ ನಮ್ಮವ್ವ ಊರಾಗ ಹೋದ್ರೆ ಪಕ್ಕಿ ಹಾಲಕತ್ತದ್ರಿ.
ಹೌದಾ?
ಇಲ್ಲಿ ಇಲ್ಲಿ ಇಲ್ಲಿಗೆ ಬಂದದ್ರಿ ಪದ್ಧತಿ ಹ್ಯಾಂಗ ಮಾಡುದ್ರಿ?
ಹೌದಾ? ಹೌದು.
ಯಾಕ ನಾ ಮಾತು ಹೇಳ್ದಂದ್ರ ಏ ಯೂಟ್ಯೂಬ್ನಾಗ ಕಟ್ ಮಾಡ್ರೋ, ನನ್ನ ಹೆಂಡತಿಗೆ ಹೋಗಂಗ.
ಹಾ, ಮುಂದೆ ಅದೇ ಇಡ್ತಾರ.
ಮತ್ ನನಗೂ ಅಂಜಿಕಿನೇ ಇಲ್ಲವ, ಈ ಬೇಕಾದಂಗೆ ದೂರ ಬಂದಿನ ಮೊಬೈಲ್ ಇಟ್ಟಾರ ಮುಂದೆ ನಾ ನೋಡಿಲ್ಲ.
ಹೌದು
ಇಲ್ಲಿ ನಕ್ಕಿರಿ ಸತ್ಯ ಒಂದ್ ಮಾತು ತಿಳ್ಕೋರಿ, ಭಾಳ ಮಾತು ಹೇಳಂಗಿಲ್ಲ.
ಹೌದು. ಹ್ಯಾಂಗ್ರಿಪ್ಪ?
ಶೆರಗ್ ಯಾಕೆ ಹೊರಬೇಕು ಅತ್ತೀನಿ ಅಂದ್ರ, ಕೂಕಮ್ ಯಾಕೆ ಹಚ್ಕೋಬೇಕತ್ತೀನಿ ಅಂದ್ರ, ಈ ಕೂಕಮ್ಗೆ ಎಷ್ಟು ಕಿಮ್ಮತ್ತೈತಿ ಗೊತ್ತೈದೇನ್ರಿ?
ಯಾಕ್ರಿಪ್ಪ? ಹೌದಾ? ಹಾ ಹಾ.
ನಮ್ಮ ತಾಯಿದಾರ ನಮ್ಮ ಮನಿಯೊಳಗ ನಾವು ಸಣ್ಣವ್ರಿದ್ದಾಗ ಏನ್ ಮಾಡ್ತಿದ್ದೇವಂದ್ರ, ನಾವು ಸಣ್ಣವ್ರಿದ್ದಾಗ ಹಳ್ಳಕ್ಕ ದನ ಮೈಸ್ಲಕ್ಕ ನಾವು ಹೋಗಿ ಜೇನ್ ಬಿಡಿಸಿ ನಾವು ತಿತ್ತಿದ್ದೆವು.
ಹೌದಾ? ಏನು ನೀವು ಸಣ್ಣವರಿದ್ದಾಗ? ಹಾ ಹಾ. ಹೌದು ಹೌದು ಹೌದು. ಜೇನು ಬಿಡಿಸಿ.
ಜೇನ್ ಬಿಡಿಸಿ ನಾವು ತಿತ್ತಿದ್ದೇವಲ್ರಿ.
ಹೌದ್ರಿ.
ಆ ಜೇನಿನ ಮ್ಯಾಣ ಹತ್ತಿರ ಏನತ್ತಿರಿ ಅದಕ್ಕ?
ಹಾ, ಮ್ಯಾಣ.
ಮ್ಯಾಣ ಹತ್ತಿರಿಲ್ರಿ.
ಹೌದು.
ಆ ಮ್ಯಾಣ ತಂದು ಯಾರಿಗೆ ಕುಡ್ತಿದ್ದೇವ್ರಿ?
ಯಾರಿಗ್ರಿಪ್ಪ? ನಾ
ಮನ್ಯಾಗ ನಮ್ಮ ಮಗುಗ್ ತಂದು ಕುಡ್ತಿದ್ದೆವು, ತಾಯಿ ತಂದು ಕೊಡ್ತಿದ್ದೆವು.
ತಾಯಿ ತಂದು ಕೊಡ್ತಿದ್ದೆವು.
ನಮ್ಮ ತಾಯಿ ಏನ್ ಮಾಡ್ತಿದ್ಲು, ಆ ಮ್ಯಾಣ ಹದವಾಗಿ ಕಾಶಿ ಒಂದು ಬಾಟ್ಲಿ ಒಳಗೆ ಬಚ್ಚಿಟ್ಟು ಅದನ್ನು ಮುಂಜಾಳೆ ಝಳಕ ಮಾಡಿ ನಿಯಮ ನಿಷ್ಠೆಯಲ್ಲಿ ಹಚ್ಕೊಂಡು ಅದ್ರ ಮ್ಯಾಲ ಕೂಕಾಮ್ ಇಟ್ಕೊಂಡಂದ್ರ ನಮ್ಮ ತಾಯಿ ಕೂಕಾಮ್ ಇನ್ನೂ 8-8 ದಿನ ಅಳ್ಕಲ್ರಿ.
ಹೌದು. ಹಾ. ಹೌದು ಹೌದು ಹೌದು. ಅಳ್ಕಂಗಿಲ್ರಿ.
ಇನ್ನೂ ಸದ್ಯ ನಮ್ಮ ತಾಯಿ ಕೂಕಾಮ್ನೆ ಹಚ್ಕೋತಾಳ.
ಹೌದು ಹೌದು. ಈಗ ಹೆಂಗದ್ರಿ ನಿಮ್ಮ ಹೆಣ್ಮಕ್ಳು?
ಆದ್ರ ಚಂಜಿ ಮಾಡಿ ನಮ್ಮವರು ಟಿಕ್ಳಿ ಹಚ್ಕೋತಾರಲ್ಲ, ಅದು ಮುಂಜಾಳೆ ಎಲ್ಲಿ ಹತ್ತಿರ್ತದ?
ಹೌದು. ಎಲ್ರಿಪ್ಪ?
ಡುಬ್ಬಕ್ ಹತ್ತಿರ್ತದ್ರಿ.
ಹೌದು.
ಅದಕ್ಕೆ ಏನ್ ಹೇಳ್ತಾರ ಅವರು?
ಏನು ಹೇಳ್ತಾರ?
ಶರಗ್ ಹೊತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ,
ಶರಗೊತ್ತ ಕೆಳಗ ಮಾಡ ಮಾತಿ, ಜನ ಮೆತ್ತಬೇಕ ನೋಡಿ ನಡತಿ.
ನೀ ಆಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ, ನೀ ಆಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯ ಮಾಡ ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡ ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗತಿ, ನಿಂದು ಬೆಳೆಯಲಿ ಭವದೊಡು ಕೀರ್ತಿ. ನೀಯಾಗಿ ಬಾಳವ ಗತಿ, ನಿಂದು ಬೆಳೆಯಲಿ ಭವದೊಡು ಕೀರ್ತಿ.
ಭಾವ ಮೈದುನ ಬೈದರತ್ತಿ, ಉತ್ತರ ಕೊಡಬ್ಯಾಡ ತಾಳವ್ವ ಶಾಂತಿ. ಹೊತ್ತಾಗಿ ಅತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳವ್ವ ತಂಗಿ ಬಿಡಬ್ಯಾಡ ರೀತಿ.
ಹೆಣ್ಣಂದಾರ.
ಹೆಣ್ಣಂದರ ಎದ್ದಂಗ ಧರತಿ, ನಿನ್ನೊಳಗ ಐತಿ ಘನ ಶಕ್ತಿ.
ಏನಾದರ ಎದ್ದಂಗ ಧರತಿ, ನಿನ್ನ ಐತಿ ಘನ ಶಕ್ತಿ.
ಹೆಣ್ಣಂದರ ಎದ್ದಂಗ ಧರತಿ, ನಿಮ್ಮೊಳಗ ಐತಿ ಘನ ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಶಕ್ತಿ.
ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡ ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡ ಪತಿ ಭಕ್ತಿ, ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗತಿ, ನಿಂದು ಬೆಳೆಯಲಿ ಭವದಳು ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದಳು ಕೀರ್ತಿ.
ಏ ಯಾವ ಕಾಲಕ ಕೆಡಬಾರದ ಮತಿ ಏನದ? ಏ ಭಾವ ಮೈದುನ ಬೈದರ ಅತ್ತಿ, ಉತ್ತರ ಕೊಡಬೇಡ ತಾಳವ ಶಾಂತಿ.
ಬೈದಾರು ಅತ್ತಿ.
ಹೊತ್ತಾಗಿ ಅತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳವ ತಂಗಿ ಬಿಡಬ್ಯಾಡ ರೀತಿ.
ಹೆಣ್ಣ ಅಂದಾರ ಇದ್ದಂಗ ಧರ್ತಿ.
ಇರ್ಲಿಲ್ಲ. ಎಲ್ಲಿ ಒಂದು ಶಬ್ದ ಬಂದದ ಮತ್ತ ಎಲ್ಲಿ ಮಾತಾಡ್ತಿತ್ತಲ್ಲ ನಿಮ್ದೇ ಶಬ್ದ ಬಂದತ್ ಮಾತಾಡ್ಲಕತ್ತೀನಿ.
ಹೌದು ಹೌದು.
ಏನ್ ಹೇಳ್ತಾರ ಅವರು?
ಏನ್ ಹೇಳ್ತಾರು?
ಭಾವ ಮೈದುನ ಬೈದರು ಅತ್ತಿ, ಉತ್ತರ ಕೊಡಬೇಡ ತಾಳವ ಶಾಂತಿ.
ಶಾಂತಿ.
ಹೊತ್ತಾಗಿ ಎತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳ ತಂಗಿ ಬಿಡಬ್ಯಾಡ ರೀತಿ.
ಬುತ್ತಿ. ರೀತಿ ಹೌದು.
ಯಾರಿಗೆ ಹಂಗ ಕೊಟ್ಟರ್ರಿ?
ಹಾ ಹಾ.
ಹೇಮರೆಡ್ಡಿ ಮಲ್ಲಮ್ಮಗೆ ಏನ್ ಕೊಟ್ಟರ್ರಿ?
ಏನ್ರಿಪ್ಪ?
ಏನ್ ಕೊಟ್ರು?
ಹೌದು.
ಹಳಸಿದ ಬುತ್ತಿ ಕೊಟ್ಟಳ ಅತ್ತಿ, ಹಳಸಿದ ಅನ್ನ ಹಾಕಿದಳ ಅತ್ತಿ.
ಹೌದಾ? ಅತ್ತಿ.
ಆದ್ರ ಅದನ್ನ ಅಮೃತ ಮಾಡಿ ಉಂಡಳ ಏನಿಲ್ರಿ ಹೇಮರೆಡ್ಡಿ ಮಲ್ಲಮ್ಮ.
ಹೌದು ಹೌದು.
ತಾವೆಲ್ಲ ಆ ಸಮಾಜದಾಗಿದ್ದೀರಿ, ಒಬ್ಬರೇ ಮಲ್ಲಮ್ಮ ಆಗಿರಿಲ್ಲ?
ಹಾ, ಅದಾರ್ರಿ, ಅದಾರ.
ಆಗ್ಯಾರಿಲ್ಲ ನಿಮ್ ಕಡೆ ಮಲ್ಲಮ್ಮಗಳು ಭಾಳ?
ಹೌದು, ನಮ್ಮ ಕಡೆ ಇಲ್ರಿ, ಈ ಕಡೆ ಆದ್ರಿ ಮಂದಿ.
ಆ ಮಲ್ಲಮ್ಮಗಳು ಆ ಕಡೆ ಮಾತಾಡ್ಲಕತ್ತಾರ ಅವ್ರು.
ಹೌದು.
ನೀ ಒದರಂಗ ಹೋದ್ರ ನಮ್ದೇನತ್ತಾರ ಅವ್ರು.
ಎಲ್ಲಿ?
ಯಾಕೆ ಮಾತು ಹೇಳ್ತೀನಿ ಅಂದ್ರ, ಹೇಮರೆಡ್ಡಿ ಮಲ್ಲಮ್ಮಗ ಅತ್ತಿ ಪದ್ಮಾವ ಝಾಡಿಸಿ ಹೋದಳಂತ್ರಿ ಒಮ್ಮೆ.
ಯಾಕ್ರಿಪ್ಪ? ಏನು ಝಾಡ್ಸಿ ಡುಬ್ನಾಗ ಒದ್ದವತ್ರಿ?
ತಾವೆಲ್ಲ ಈ ಕತಿ ಕೇಳಿರಿ, ಬಹಳ ಜನ ಹೇಳಿರ್ತಾರ.
ಹೌದು.
ಪ್ರಸಂಗ ಬಂದತ್ ಹೇಳಕತ್ತೀನಿ ಇಷ್ಟೇ.
ಹಾ ಹಾ.
ಹೇಮರೆಡ್ಡಿ ಮಲ್ಲಮ್ಮಗ ತಮ್ಮ ಅತ್ತೆ ಪದ್ಮಾವ ಝಾಡಿಸಿ ಹೋದಳು.
ಹೌದಾ?
ಹೋಗಿ ಮಡ್ಚ್ಕೊಂಡ್ ಬಿದ್ದಳ್ರಿ ಪಾಪ ಮಲ್ಲಮ್ಮ.
ಹಾ ಹಾ.
ಮಡ್ಚ್ಕೊಂಡ್ ಬಿದ್ದು ಸುಮ್ಮ ಹಂಗೆ ಅಳ್ಕೋತ ಹೋಗ್ಲಿಲ್ಲ, ಎದ್ದು ಬಂದಕ್ಕಿನ ಕಾಲು ಒತ್ಲಕತ್ತಳು.
ಏನ್ರಿ ಕಾಲ?
ಅತ್ತಿ ಕಾಲು ಒತ್ಲಕತ್ತಳ್ರಿ.
ಹೌದು, ಈಗಿನವರು ಹೋದ್ರ.
ಅವಾಗ ಅತ್ತಿ ಕೇಳ್ತಾಳ, ಏನ ಮಲ್ಲಿ, ನಿನಗ ಇಟ್ಟು ಝಾಡಿಸಿ ಒದ್ದಿನಿ ಅಂದ್ರ ನಿನಗ ಅರು ಇಲ್ಲ, ನಿನಗ ಸಿಟ್ಟರೆ ಕೊಟ್ಟಾನಿಲ್ಲ ದೇವ್ರ ಅತ್ ಕೇಳದಳಂತ್ರಿ.
ಹಾ. ಹೌದು, ಮತ್ ಬಂದು ಕಾಲು ಒತ್ತಿ.
ಬಂದು ಕಾಲು ಒತ್ತಿಲ್ಲ, ಎಟ್ಟು ನಾಚಿಕೆಟ್ಟವಳಿದ್ದೇಳೆ ಅಂದ ಕೂಡ್ಲೆ ಅತ್ತಿಗೆ ಏನ್ ಹೇಳ್ಬೇಕ್ರಿ?
ಹೌದು.
ಮಲ್ಲಮ್ಮ ಮಹಾ ಸಾತ್ವಿ ಶಿರೋಮಣಿ ಏನ್ ಹೇಳ್ಬೇಕ್ರಿ?
ಏನು ಹೇಳ್ದಲ್ರಿಪ್ಪ?
ಅತ್ತಿಯವರ, ನಿಮಗೆ 70 ವರ್ಷ ವಯಸ್ಸಾಗ್ಯದ, ನಿಮ್ಮ ಮುಪ್ಪಾನ ಕಾಲಿನೇ ನಾ ಹರಿಯದಕ್ಕಿದ್ದೀನಿ, ನನಗೆ ಜಾಡಿಸಿ ಒದ್ದಿರಲ್ಲ, ನಿಮ್ಮ ಕಾಲು ಬ್ಯಾನಾಗಿರ್ಬೇಕ್ರಿ ಅಂತೇಳಿ ಒತ್ತು ಕಾಲು ಒತ್ತದಳತ್ರಿ.
ಹಾ ಹಾ ಹೌದು ಹೌದು.
ಎಂಥ ಕುಲದಾಗ ಹುಟ್ಟದವ್ರಿ ನೀವೆಲ್ಲ, ಎಂಥ ತಾಯಿ ಕುಲದಾಗ ಹುಟ್ಟದವ್ರಿ ನೀವೆಲ್ಲ.
ಹಾ, ನಮ್ಮ ಅವ್ವಗಳ. ಹೌದು, ನಾವೊಂದು ಹೇಳ್ತೀನಿ ರೀ ಅವ್ವಗಳಿಗೆ, ಈಗಿನ ಸ್ವಸ್ಥರಿಗೆ ಹೋದ್ರ ಕಾಲು ಹೊತ್ತಾಗಿಲ್ಲ, ಅದು ಕುತ್ತಿಗೆನೇ ಒತ್ತಾರೆ ನಿಮಗೀಗ.
ಏನ್ರಿ ನೋಡ್ರಿ, ಮತ್ತೆ ನೀವು ಮಲ್ಲಮ್ಮಗೆ ಒದ್ದಳವ್ರ ಅತ್ತಿ ಅಂತೇಳಿ ನೀವು ಒದ್ದಿರಿ, ಮತ್ತೆ ನಿಮ್ಮ ಕಾಲು ಒತ್ತಂಗಿಲ್ಲ, ನಿಮ್ಮ ಕುತ್ತಿಗೆನಿ ಒತ್ತವು.
ಹಾ, ನಮ್ಮ ಅವ್ವಗಳ ಸಸ್ತರಿಗೆ ಒದ್ದಿರಿ ಮತ್ತೆ. ಹೌದು
ಸ್ವಸ್ಥರೇ ಅಂಥವು ಬಂದಾವ, ಏನು ಮಾಡುದ್ರಿ?
ಹೌದು ಹೌದು.
ಒಬ್ಬಾಕಿ ಎಮ್ಮಿಗೆ ಪೂಜೆ ಮಾಡಿ ಮಾಡ್ಲಕತ್ತಳ್ರಿ, ಎಮ್ಮಿಗ್ರಿ.
ಏನು ಎಮ್ಮಿಗೆ? ಹಾಂ ರೀ.
ಈ ಮಗ್ಗಲಾಕಿ ಆಯಿ ಬಂದಳು, ಏನ ಕೋಡಿ ಒಯ್ದ ಆಕಳಿಗೆ ಪೂಜೆ ಮಾಡ್ತಾರೆ, ಎತ್ತಿಗೆ ಪೂಜೆ ಮಾಡ್ತಾರೆ, ಎಮ್ಮಿಗೆ ಯಾಕೆ ಪೂಜೆ ಮಾಡ್ತಿ ಅಂದಳಕಿ. ಏ ದೊಡ್ಡ ಉಪಕಾರ ಮಾಡ್ಯದ್ರಿ ಆ ಎಮ್ಮಿ ನನಗೆ ಅಂದಳಕಿ.
ಹೌದಾ? ಹೌದು
ಯಾಕ ನಮ್ಮ ಅತ್ತಿಗೆ ಎತ್ತಿ ಒಗದದ ಅದಕ್ಕೆ ಪೂಜೆ ಮಾಡ್ಲಕತ್ತೀನಿ ಅಂದಳಿ.
ಹೌದಾ?
ಅದಕ್ಕೆ ಏನ್ ಹೇಳ್ತಾರ ಅವರು?
ಏನು ಹೇಳಿದ್ರು?
ಹೆಣ್ಣಂದರ ಎದ್ದಂಗ ಧರ್ತಿ ನಿನ್ನೊಳಗ ಐತಿ ಘನ ಶಕ್ತಿ,
ಹೆಣಂದರ ಎದ್ದಂಗ ತರ್ತಿ ನಿನ್ನೊಳಗ ಐತಿ ಘನ ಶಕ್ತಿ.
ನೀ ಆಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ, ನೀ ಆಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀ ಆಗಿ ಬಾಳವ ಕರುತಿ ನಿನ್ನ ಬೆಳೆಯಲಿ ಭವದೊಳ ಕೀರ್ತಿ. ನೀ ಆಗಿ ಬಾಳವ ಕರುತಿ ನಿನ್ನ ಬೆಳೆಯಲಿ ಭವದೊಳ ಕೀರ್ತಿ.
ಮುತ್ತೈದಿ ಹೆಣ್ಣಿಗೆ ಬೆಲೆ ಬಾಳೈತಿ, ಕಳ್ಕೊಂಡ ಹೆಣ್ಣಿಗೆ ಹೆಚ್ಚಿನ ಚಿಂತೆ. ಆ ಗಂಡನ ಆವಿಷ್ಯ ಆಗಲೆಂದತಿ ಶರಗೊಡ್ಡಿ ಶಿವನಿಗೆ ಮಾಡುವ ಸ್ತುತಿ. ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿದ ಪಣತಿ.
ಬಾಳಲ್ಲಿ ಬೆಳಗಾಗ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿ ಪನತಿ.
ನೀ ಆಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ, ನೀ ಆಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀ ಆಗಿ ಬಾಳವ ಕರುತಿ ನಿಂದು ಬೆಳೆಯಲಿ ಭವದ ಕೀರ್ತಿ. ನೀ ಆಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಆ ಯಾವ ಕಾಲಕ ಕೆಡಬಾರದ ಮತಿ, ಸಂತಸಕ್ಕೂ ನಂಗ ಇರಲಿ ಸ್ಥಿತಿ. ಹಾ ಜನಕನ ಮಗಳು ಜಾನಕಿ ಕತಿ, ಜಗ ಇರು ತನಕ ಸಾರುದು ಶ್ರುತಿ. ಶ್ರೀರಾಮಗ ಮೀಸಲ ಬುತ್ತಿ, ಸೀತ ಉಣಸಿ ಪಡೆದಳವ ತೃಪ್ತಿ.
ಶ್ರೀರಾಮ ಗಣೇಶನ ಬುದ್ಧಿ ಚಿತ್ತವನಸಿ ಪಡದಾಳ ತೃಪ್ತಿ.
ಶ್ರೀರಾಮಗ ಮೀಸಲ ಬುತ್ತಿ, ಸೀತ ಉಣಸಿ ಪಡೆದಳವ ತೃಪ್ತಿ. ನೀಯಾಗಿ ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಯಾವ ಕಾಲಕ ಕೆಡಬಾರದ ಮತಿ, ಸಂತಸಕ್ಕೂ ನಂಗ ಇರಲಿ ಸ್ಥಿತಿ. ಹಾ ಜನಕನ ಮಗಳು ಜಾನಕಿ ಕತಿ, ಜಗ ಇರು ತನಕ ಸಾರುವುದು ಶ್ರುತಿ. ಶ್ರೀರಾಮಗ ಮೀಸಲ ಬುತ್ತಿ, ಸೀತ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮ ಗಣೇಶನ ಬುದ್ಧಿ ಚಿತ್ತವನಸಿ ಪಡದಾಳ ತೃಪ್ತಿ.
ಶ್ರೀರಾಮಗ ಮೀಸಲ ಬುತ್ತಿ, ಸೀತ ಉಣಸಿ ಪಡದಳವ ತೃಪ್ತಿ. ನೀಯಾಗಿ ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀಯಾಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ನೀಯಾಗಿ ಬಾಳವ ಗತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಕರುನಾಡ ಕರಜ್ಗಿಯ ಜಗ ಪ್ರಖ್ಯಾತಿ, ಖಾಸ ಎಲ್ಲ ಲಿಂಗ ಮಾಡ್ಯಾನ ವಸ್ತಿ. ಹಾ ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದೆರ್ ಬಂದು ಬೆಳಗ್ಗೆ ಆರುತಿ.
ಜನ ಬಂದು ಜಾಸ್ತಿ.
ಕರಜಿಗೆ ಮಾಣಿಕನ ಕವಿತೆ ಪ್ರಕಾಶ ಹೇಳಿ ಇಂತ ನೀತಿ.
ಕರಜೆಗೆ ಮಾಣಿಕನ ಕವಿತೆ ಪ್ರಕಾಶ ಹೇಳಿ ಇಂಥ ನೀತಿ.
ನೀ ಆಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಮನದಾಗ ಮನೆ ಮಾಡಿಕೊಂತೆ ಮರಿಲಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿಕೊಂತೆ ಮರಿಲಾಕ ಹೊಸದಲ್ಲ ಪ್ರೀತಿ. ನೀನಲ್ಲ ಪಾತರಗಿತ್ತಿ ನಿನ್ನ ಯಾಂಗ ನೆನಪರಲಿ. ನೀನಲ್ಲ ಪಾತರಗಿತ್ತಿ ನಿನ್ನ ಯಾಂಗ ನೆನಪರಲಿ.
ಎರಡು ಸಲ ಆಯ್ತು, ನಿನಗೇನ್ ಚಿಂತೆ ಐತಿ ಅದು?
ಪಾತ್ರಗಿತ್ತಿ ಚಿಂತೆ ಹತ್ತದ ಅವನಿಗೆ.
ಇವನಿಗೆ ಧಾಟಿ ಹೆಂಗದ ನೋಡ್ರಿ.
ಹಾ, ಹೆಂಗದ್ರಿ?
ನಾ ಹಾಡಂಗಿಲ್ಲ, ಹಿಮ್ಮೇಳ್ದವ ಬೇಕಾದಂಗೆ ಹೊಡ್ಲಿಕತ್ತಾನ.
ಹೌದಾ?
ನೀ ನನ್ನ ಪಾತ್ರಗಿತ್ತಿ ಏನೇನೋ ಏನು ಪದ?
ನೀ ನನ್ನ ಪಾತ್ರಗಿತ್ತಿ ಮನದಾಗ ಮನೆ.
ಹಾ, ಅದು ಇರ್ಲಿ, ಅದು ಪಾತ್ರಗೀತಿ ಒತ್ತಾಟ ಇರ್ಲಿಕ್ಕದು.
ಹೌದಾ?
ಯಾಕಂತ ಕೇಳಿದ್ರು ಪಾತ್ರಗೀತಿ ಸಂಘ ಅಲ್ಲಿದು, ಇದು ನಿಂಗರಾಯ ದೇವರ ಸಂಘದ.
ಹೌದಾ? ಹೌದಾ?
ಏನ್ ಹೇಳ್ತಾರಿಲ್ಲಿ?
ಹಾ, ಏನ್ ಮಾಡೋಣ?
ಏ ಕರುನಾಡ ಕರಜ್ಗಿಯ ಜಗ ಪ್ರಖ್ಯಾತಿ, ಖಾಸ ಎಲ್ಲ ಲಿಂಗ ಮಾಡ್ಯಾನ ವಸ್ತಿ. ಹಾ, ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದೆರ ಬಂದು ಬೆಳಗಿ ಆರುತಿ. ಕರಜಿಗೆ ಮಾಣಿಕನ ಕವಿತೆ ಪ್ರಕಾಶ ಹೇಳಿ ಇಂತ ನೀತಿ.
ಕರಜೆಗೆ ಮಾಣಿಕನ ಕವತಿ ಶ್ರೀಮಂತ ಹೇಳಿ ಇಂತ ನೀತಿ.
ಕರಜಿಗೆ ಮಾಣಿಕನ ಕವಿತೆ ಶ್ರೀಮಂತ ಹೇಳಿ ಇಂತ ನೀತಿ. ನೀ ಆಗಿ ನೀ ಆಗಿ ಆಗಿ ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ. ನೀ ಆಗಿ ಬಾಳವ ಗರತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ. ಪ್ರೀತಿನ ಮಾಡಪತಿ ಭಕ್ತಿ ಅದರಿಂದ ನಿನಗ ಸದ್ಗತಿ.
ಹೇಗೆ ಬಾಳವ ಕರತಿ
ನಿಂದು ಬೆಳೆಯಲಿ ಭವದನ ಕೀರ್ತಿ. ನೀಯಾಗಿ ಬಾಳುವ ಗರ್ತಿ. ನಿಂದು ಬೆಳೆಯಲಿ ಭವದನ ಕೀರ್ತಿ.
ಎಂದು ಬೆಳೆಯಲಿ ಭವದೋಳು ಕೀರ್ತಿ, ಎಂದು ಬೆಳೆಯಲಿ ಭವದೋಳು ಕೀರ್ತಿ.
ಆ.
ಆ ಆ.